ಸ್ನೇಹಿತರೆ, ನಾಳೆ ಸೋಮವಾರ ಮಾಸ ಶಿವರಾತ್ರಿ ಇದೆ. ಎರಡು ಲವಂಗದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ. ಹಣ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ಲವಂಗಕ್ಕೆ ಅಂತಹ ಒಂದು ಶಕ್ತಿ ಇದೆ. ಸೋಮವಾರ ಅಂದರೆ ಮಾಮೂಲಿಯಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದಿರುತ್ತೆ. ಮನೆಯಲ್ಲಿ ಶಿವನನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡುವುದು, ಶಿವಾಲಯಕ್ಕೆ ಹೋಗಿ ಶಿವನನ್ನು ದರ್ಶನ ಮಾಡ್ಕೊಂಡು ಬರುವುದು ಕೂಡ ಇದೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಶಿವನಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಅದು ಯಾವ ರೀತಿ ದೀಪಾರಾಧನೆ ಮಾಡ್ಕೊಳ್ಬೇಕು, ಹಾಗೆ ಲವಂಗದಿಂದ ಯಾವ ಯಾವ ರೀತಿಯಲ್ಲಿ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಎನ್ನುವುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಲವಂಗಕ್ಕೆ ಅತೀವವಾದಂಥ ಶಕ್ತಿ ಇದೆ. ಯಾಕಂದರೆ ಸುಗಂಧ ದ್ರವ್ಯಗಳಲ್ಲಿ ಈ ಲವಂಗ ಕೂಡ ಒಂದು. ಲವಂಗಕ್ಕೆ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುವಂಥ ಒಂದು ಶಕ್ತಿ ಇದೆ. ಹಣವನ್ನು ವೃದ್ಧಿ ಮಾಡುವಂಥ ಒಂದು ಶಕ್ತಿ ಇದೆ. ಲವಂಗದಿಂದ ಮಾಡಿಕೊಳ್ಳುವ ಪರಿಹಾರ 100ಕ್ಕೆ 100ರಷ್ಟು ನಮಗೆ ಫಲಿತಾಂಶವನ್ನು ಕೊಡುತ್ತೆ ಅಂತ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ವಿಪರೀತವಾದಂಥ ಆರ್ಥಿಕ ಸಂಕಷ್ಟ ಇದೆ, ಮನೆಯಲ್ಲಿ ಕಷ್ಟಗಳು ತಪ್ತಾ ಇಲ್ಲ, ನೆಮ್ಮದಿ ಇಲ್ಲ, ಕುಟುಂಬದಲ್ಲಿ ಕಲಹಗಳಾಗ್ತಾ ಇದೆ, ಗಂಡ ಹೆಂಡತಿ ನಡುವೆ ಬಾಂಧವ್ಯಗಳಿಲ್ಲ, ಹಣಕಾಸಿನ ಸಮಸ್ಯೆಯಿಂದ ಮನೆಯಲ್ಲಿ ನೆಮ್ಮದಿ ಹಾಳಾಗ್ತದೆ, ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಬಿಸ್ನೆಸ್ ಲಾಸ್ ಆಗ್ತಾ ಇದೆ, ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕುಂಠಿತ ಆಗ್ತಾ ಇದೆ, ಆರ್ಥಿಕವಾಗಿ ತುಂಬ ನೊಂದೋಗಿದ್ದೀರ, ಸಾಲ ಬಾಧೆಗಳಾಗ್ತಾ ಇದೆ, ಜಗಳ ಕದನ, ಕೋರ್ಟು ಕಚೇರಿ ವ್ಯಾಜ್ಯ, ಈ ರೀತಿಯಾಗಿ ಸಾಕಷ್ಟು ಸಮಸ್ಯೆಗಳನ್ನು ಹೊಂದಿದ್ದೀರಾ ಅಂದ್ರೂ ಕೂಡ ಈ ಲವಂಗದಿಂದ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಸರ್ವೇ ಸಾಮಾನ್ಯವಾಗಿ ಸಂಕಷ್ಟಗಳು ಅನ್ನೋದು ಬೆನ್ನು ಬಿಡದೆ ಕಾಡ್ತಾ ಇರುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಕೆಲವರಿಗೆ ಆರ್ಥಿಕವಾಗಿ ಸಂಕಷ್ಟಗಳಿದ್ರೆ ಇನ್ನು ಕೆಲವರಿಗೆ ಕೌಟುಂಬಿಕವಾಗಿ, ಮಾನಸಿಕವಾಗಿ, ಆರೋಗ್ಯ ಸಂಬಂಧಿತವಾಗಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ ಸ್ನೇಹಿತರೆ. ಇಂತಹ ಸಮಸ್ಯೆಗಳ ಪರಿಹಾರಕ್ಕಾಗಿ ಸುಲಭವಾಗಿ ನಾವು ಮನೆಯಲ್ಲಿ ಮಾಡಿಕೊಳ್ಳುವಂಥ ಕೆಲವೊಂದಷ್ಟು ಪರಿಹಾರಗಳನ್ನು ನಾವು ಪರಿಪಾಲನೆ ಮಾಡ್ಕೊತ ಹೋದರೆ ಖಂಡಿತವಾಗಿ ನಿಮ್ಮ ಕುಟುಂಬದಲ್ಲಿ ಯಾವ ರೀತಿಯ ಸಮಸ್ಯೆಗಳು ಇಲ್ಲದಂತೆ ನೆಮ್ಮದಿಯುತವಾದಂಥ ಜೀವನವನ್ನು ನೀವು ಸಾಗಿಸ್ಬೋದು ಸ್ನೇಹಿತರೆ. ನಂಬಿಕೆಯಿಂದ ನೀವು ಮಾಡ್ಕೊಳ್ಬೇಕಾಗುತ್ತೆ. ಸೋಮವಾರ ಆಗಿರೋದ್ರಿಂದ ಶಿವನನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧಿಸಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ಒಂದು ಸೋಮವಾರ ಅನ್ನೋದು ಶಿವನಿಗೆ ಅಂಕಿತವಾದಂಥದ್ದು. ಯಾರೆಲ್ಲ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸಿ ಅರಿಶಿಣ ಕುಂಕುಮ ರಂಗೋಲಿಯಿಂದ ಹೊಸ್ತಿಲನ್ನ ಕಂಗೊಳಿಸಿ ಅನಂತರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸಿಕೊಂಡ ನಂತರ ದೇವರಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು, ಅದರಲ್ಲೂ ಮುಖ್ಯವಾಗಿ ಶಿವನನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧಿಸಬೇಕು. ನಿಮ್ಮಲ್ಲಿ ಶಿವನ ಒಂದು ಫೋಟೋ ಇತ್ತು ಅಂದರೆ ಅದನ್ನು ಶುಭ್ರಗೊಳಿಸ್ಕೊಂಡು ಬೊಟ್ಟನ್ನು ಇಟ್ಟು, ಅರಿಶಿಣ ಕುಂಕುಮದ ಬೊಟ್ಟು, ವಿಭೂತಿ ಇದ್ರೆ ವಿಭೂತಿಯನ್ನು ಇಟ್ಟು ಅನಂತರವಾಗಿ ಶಿವನಿಗೆ ಭಕ್ತಿ ಶ್ರದ್ಧೆಯಿಂದ ಒಂದು ಬಿಲ್ವ ಪತ್ರವನ್ನು ನೀವು ಸಮರ್ಪಿಸಿದ್ರೆ ಅಂದರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ನಿಮಗೆ ತತ್ಕ್ಷಣಕ್ಕೆ ನಿಮಗೆ ಬಿಲ್ವ ಪತ್ರಗಳು ಸಿಗಲಿಲ್ಲ ಅಂದ್ರೂ ನಿಮಗೆ ಇಷ್ಟವಾದಂಥ ಪುಷ್ಪಗಳಿಂದ ಕೂಡ ಶಿವನನ್ನು ಪೂಜಿಸ್ಬೋದು. ಅದರಲ್ಲೂ ಶಿವನಿಗೆ ತುಂಬ ಇಷ್ಟವಾದಂಥ ಒಂದು ಹೂಗಳು ಅಂತಂದರೆ ಕಣಗಲ ಪುಷ್ಪ ಆಗಿರ್ಬೋದು, ಹಾಗೆ ಎಕ್ಕದ ಹೂವು ಆಗಿರ್ಬೋದು, ಇವೆಲ್ಲ ಪ್ರತ್ಯೇಕವಾಗಿ ನೀವು ಶಿವನನ್ನು ಆರಾಧಿಸಬೇಕು. ಶಿವನನ್ನು ನೀವು ಏನಾದರೂ ಆಸೆ ಪಟ್ಟಿರುವಂಥದ್ದನ್ನು ನೀವು ಪಡೆದುಕೊಳ್ಬೇಕು, ಶಿವನಲ್ಲಿ ಭಕ್ತಿ ಶ್ರದ್ಧೆಯಿಂದ ನೀವು ಅದನ್ನ ಕೇಳ್ಕೊಳ್ಬೇಕು ಅಂದರೆ ಇಂತಹ ಒಂದು ಪುಷ್ಪಗಳನ್ನು ನೀವು ಸಮರ್ಪಿಸಬೇಕಾಗತ್ತೆ. ಅದಿಲ್ಲ ಅಂದರೂ ಕೂಡ ಯೋಚಿಸುವಂಥ ಒಂದು ಅಗತ್ಯ ಇಲ್ಲ. ನಿಮ್ಮಲ್ಲಿ ಯಾವ ಒಂದು ಹೂಗಳಿದೆ ಆ ಹೂಗಳನ್ನು ನೀವು ಶಿವನಿಗೆ ಅರ್ಪಿಸಿ ಶಿವನಿಗೆ ಒಂದು ಪ್ರತ್ಯೇಕ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ದೀಪಾರಾಧನೆಯನ್ನು ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ನಿಮ್ಮಲ್ಲಿ ಬಿಲ್ವಪತ್ರೆ ಇದ್ದರೆ ಬಿಲ್ವಪತ್ರೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅದಿಲ್ಲ ಅಂದ್ರೆ ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರವಾಗಿ ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಅದರ ಜೊತೆಗೆ ಎರಡು ಬತ್ತಿಗಳನ್ನು ಹಾಕೊಳ್ಳಿ ಸ್ನೇಹಿತರೆ. ಎರಡು ಬತ್ತಿಗಳನ್ನು ಹಾಕೊಳ್ಳೋದಕ್ಕೆ ತುಪ್ಪವಾಗಿರ್ಬೋದು ಅಥವಾ ಎಳ್ಳೆಣ್ಣೆ, ಇವೆರಡರಲ್ಲಿ ಯಾವುದನ್ನಾದರೂ ನೀವು ಬಳಸ್ಬೋದು. ಈ ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಹಾಕಿ ಅದರಲ್ಲಿ ಎರಡೇ ಎರಡು ಲವಂಗವನ್ನು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನೀವು ಕೇಳಿಕೊಂಡು ಹಾಕಿ ಸ್ನೇಹಿತರೆ. ಶಿವನಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನನ್ನ ಇಷ್ಟಾರ್ಥಗಳು ಫಲಿಸಬೇಕು, ನನ್ನ ವ್ಯಾಪಾರ ವಹಿವಾಟುಗಳು ವೃದ್ಧಿಯಾಗಬೇಕು, ಕುಟುಂಬದಲ್ಲಿ ನೆಮ್ಮದಿಯನ್ನು ಕಾಣಬೇಕು, ಕಷ್ಟಗಳು ದೂರವಾಗಬೇಕು, ಹಣಕಾಸಿನ ಸಮಸ್ಯೆಗಳು ಸಾಲಬಾಧೆಗಳು ದೂರವಾಗಿ ನೆಮ್ಮದಿಯುತವಾದಂಥ ಜೀವನ ನನ್ನದಾಗಬೇಕು ಅಂತ ನೀವು ಭಕ್ತಿ ಶ್ರದ್ಧೆಯಿಂದ ಶಿವನಲ್ಲಿ ಕೇಳಿಕೊಂಡು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಶಿವನೊಲಿದು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ನಿಮ್ಮ ಕಣ್ಣೀರನ್ನ ದೂರ ಮಾಡ್ತಾನೆ ಸ್ನೇಹಿತರೆ. ಇದನ್ನು ತಪ್ಪದೆ ನೀವು ಮಾಡ್ಕೊಳ್ಳಿ. ಮನೆಯಲ್ಲಿ ಲವಂಗದ ದೀಪಾರಾಧನೆ ಮಾಡಿದ ನಂತರ ಮನೆಯಲ್ಲಿ ಹೊಸ ರೀತಿಯ ಚೈತನ್ಯ ಉಂಟಾಗುತ್ತೆ, ಮನೆಯಲ್ಲಿ ಶುಭ ಸಂಕೇತಗಳು ಉಂಟಾಗ್ತಾ ಹೋಗುತ್ತೆ, ಕುಟುಂಬದಲ್ಲಿ ಸುಖ ಸಂತೋಷ ನೆಮ್ಮದಿಗಳು ಉಂಟಾಗ್ತಾ ಹೋಗುತ್ತೆ, ಸಂಸಾರದಲ್ಲಿ ಆನಂದಯುತವಾದಂತಹ ಜೀವನ ನಿಮ್ದಾಗುತ್ತೆ ಸ್ನೇಹಿತರೆ. ವ್ಯಾಪಾರ ವಹಿವಾಟುಗಳು ಕೂಡ ವೃದ್ಧಿ ಆಗುತ್ತೆ, ಸಾಲ ಬಾಧೆಗಳು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ, ನಿಮ್ಮ ಹಣಕಾಸಿಗೆ ಬಂದಿರುವಂತಹ ದಾರಿದ್ರ್ಯಗಳು ದುಮ್ಮಾನಗಳು ದೂರವಾಗುತ್ತೆ, ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿ ದುಷ್ಟಶಕ್ತಿ ಇದ್ರೂ ಕೂಡ ಅದು ದಮನವಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ದೀಪಾರಾಧನೆ ಲವಂಗಕ್ಕೆ ಅಂತಹ ಒಂದು ಪ್ರತ್ಯೇಕತೆ ಇದೆ ಸ್ನೇಹಿತರೆ. ಲವಂಗದಿಂದ ಮಾಡುವಂಥ ಪರಿಹಾರಕ್ಕೆ ಅತ್ಯಂತ ಒಂದು ಶಕ್ತಿ ಇದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ ಪರಿಹಾರ ಶಾಸ್ತ್ರದಲ್ಲಿ. ಅದೇ ರೀತಿಯಲ್ಲಿ ವಿಪರೀತವಾಗಿ ಹಣಕಾಸಿನ ನಷ್ಟ ಆಗ್ತದೆ, ಕಷ್ಟಗಳಾಗ್ತದೆ, ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಹಣ ನಿಲ್ತಾ ಇಲ್ಲ ಅಂತಂದ್ರೆ ಈ ಒಂದು ಪ್ರತ್ಯೇಕವಾದಂಥ ಪರಿಹಾರವನ್ನು ಕೂಡ ಮಾಡ್ಕೊಳ್ಳುವುದು. ಒಂದು ನಾಣ್ಯವನ್ನು ಒಂದು ಬಿಳಿದಾದ ಒಂದು ಪೇಪರ್ ಮೇಲೆ ಇಟ್ಟು ಅದರ ಜೊತೆಗೆ ಎರಡು ಲವಂಗವನ್ನು ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಫೋಟೋ ಮುಂದೆ, ಶಿವನ ಫೋಟೋ ಮುಂದೆ ಇಟ್ಟು ಧೂಪದೀಪಗಳನ್ನು ಮಾಡಿದ ನಂತರ ನನ್ನ ಹಣಕಾಸಿನ ವೃದ್ಧಿಗಾಗಿ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಕೊಂಡು ನಿಮ್ಮ ಹಣಕ್ಕೆ ಬಂದಿರೋ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು, ಆಕಸ್ಮಿಕ ಧನಲಾಭವಾಗಬೇಕು, ಕಷ್ಟಗಳು ದೂರವಾಗಬೇಕು, ನೀವು ಮಾಡಿದಂಥ ದುಡಿಮೆ ನಿಮಗೆ ಕೈಯಲ್ಲಿ ಉಳಿಬೇಕು ಅಂತ ಹೇಳ್ಕೊಂಡು ನೀವು ಭಕ್ತಿ ಶ್ರದ್ಧೆಯಿಂದ ಆ ಒಂದು ಪೇಪರಲ್ಲಿ ಸುತ್ತಕೊಂಡು ಈ ಲವಂಗ, ಒಂದು ನಾಣ್ಯ, ಅಕ್ಷತೆ, ಅರಿಶಿನ ಕುಂಕುಮವನ್ನು ಸುತ್ತಿ ನಿಮ್ಮ ಪರ್ಸ್ನಲ್ಲಾಗಲಿ, ನಿಮ್ಮ ಜೇಬಿನಲ್ಲಾಗಲಿ, ನೀವು ವ್ಯಾಪಾರ ವಹಿವಾಟು ಮಾಡುವಂಥ ಸ್ಥಳದಲ್ಲಾಗಲಿ, ನಿಮ್ಮ ಹಣಕಾಸು ಇಡುವಂಥ ಬೀರುವಿನಲ್ಲಾಗಲಿ ಇಟ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಇಟ್ಕೊಂಡು ನೋಡಿ ದಿನದಿಂದ ದಿನಕ್ಕೆ ಹಣದ ಒಂದು ವೃದ್ಧಿ ಆಗ್ತಾ ಹೋಗುತ್ತೆ, ಆರ್ಥಿಕವಾಗಿ ಸಬಲರಾಗ್ತೀರಾ, ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ, ನೆಮ್ಮದಿಯುತವಾದಂಥ ಸಂಸಾರ ನಿಮ್ಮದಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಈ ಸೋಮವಾರದ ದಿನ ಈ ಪ್ರತ್ಯೇಕವಾದಂತಹ ಒಂದು ರು ನಾಣ್ಯದ ಒಂದು ಪರಿಹಾರ, ಲವಂಗದ ಪರಿಹಾರ ಅದ್ಭುತವಾಗಿ ನಿಮಗೆ ಫಲಿತಾಂಶವನ್ನು ತಂದು ಕೊಡುವಂಥದ್ದು ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಇನ್ನು ವಿಪರೀತ ಕಷ್ಟಗಳಿದೆ, ಮನೆಯಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಮನೆಯಲ್ಲಿ ನೆಗೆಟಿವಿಟಿ ತಾಂಡವವಾಡ್ತಿದೆ, ಕಷ್ಟಗಳು ದೂರವಾಗ್ತಾ ಇಲ್ಲ, ಏನೋ ಒಂದು ಕೆಟ್ಟ ಕನಸು ಬರ್ತಾಯಿದೆ, ಮಾನಸಿಕ ನೆಮ್ಮದಿ ಇಲ್ಲ, ಮನೆಯಲ್ಲಿ ಯಾವಾಗಲೂ ಕೂಡ ಜಗಳ ಆಗ್ತಾದೆ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಅಪಘಾತಗಳು, ಏನಾದರೂ ಒಂದು ಆಗಂತಕಗಳು ನಿಮ್ಮ ಜೀವನದಲ್ಲಿ ಸಂಭವಿಸ್ತಾ ಇದೆ ಅಂತಂದ್ರೆ ಸ್ನೇಹಿತರೆ, ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಒಂದು ಗಾಜಿನ ಲೋಟವನ್ನ ತೆಗೆದುಕೊಂಡು ಅದರಲ್ಲಿ ನೀರನ್ನ ಹಾಕೊಳ್ಳಿ ಸ್ನೇಹಿತರೆ. ಆ ನೀರನ್ನ ಹಾಕೊಂಡು ನೀವು ರಾತ್ರಿ ಮಲಗುವ ಮುನ್ನ ನಿಮ್ಮ ಒಂದು ಹಾಸಿಗೆ ಕೆಳಗೆ ಅಥವಾ ನೀವು ಏನು ಮಂಚದ ಕೆಳಗೆ ಮಲಗ್ತೀರಾ, ಮಂಚದ ಮೇಲೆ ಮಲಗ್ತೀರಾ, ಮಂಚದ ಕೆಳಗೆ ಈ ಒಂದು ನೀರನ್ನ ನೀವು ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ನೀರನ್ನ ಇಡುವ ಮುನ್ನ ಎರಡು ಲವಂಗವನ್ನ ತೆಗೆದುಕೊಂಡು ನಿಮ್ಮ ಯಾವುದೇ ಸಮಸ್ಯೆ ಇದ್ರೂ, ನಿಮ್ಮ ಸಮಸ್ಯೆ ಏನಾದರೂ ಇರ್ಬೋದು, ಆ ಸಮಸ್ಯೆಯನ್ನ ಹೇಳ್ಕೊಳ್ಳಿ. ನನ್ನ ಕಷ್ಟಗಳು ದೂರವಾಗಲಿ, ಮನೆಯಲ್ಲಿ ಸರಿಯಾದ ರೀತಿ ನಿದ್ದೆ ಬರ್ತಾ ಇಲ್ಲ, ಆರ್ಥಿಕವಾಗಿ ಕಷ್ಟಗಳಾಗ್ತದೆ, ಹಣಕಾಸಿನ ಸಮಸ್ಯೆಗಳಾಗ್ತದೆ, ಕುಟುಂಬದಲ್ಲಿ ಕಲಹಗಳಾಗ್ತದೆ, ಗಂಡ ಹೆಂಡತಿ ನಡುವೆ ಬಾಂಧವ್ಯವಿಲ್ಲ, ನನ್ನ ಇಷ್ಟಾರ್ಥಗಳನ್ನು ಫಲಿಸುವಂತೆ ಮಾಡು, ನನ್ನ ಕಷ್ಟಗಳನ್ನು ದೂರವಾಗುವಂತೆ ಮಾಡು ಅಂತ ಎರಡು ಲವಂಗವನ್ನ ಕೈಯಲ್ಲಿ ಇಟ್ಕೊಂಡು ಅನಂತರವಾಗಿ ಆ ಲವಂಗವನ್ನ ಈ ಒಂದು ನೀರಿನಲ್ಲಿ ನೀವು ಅದನ್ನು ಹಾಕಬೇಕಾಗುತ್ತೆ. ನೀರಿನಲ್ಲಿ ಹಾಕಿ ಅದನ್ನು ನೀವು ರಾತ್ರಿ ಪೂರ್ತಿ ನಿಮ್ಮ ಹಾಸಿಗೆಯ ಪಕ್ಕದಲ್ಲಾಗಲಿ, ಕೆಳಗಡೆ ಮಂಚದ ಕೆಳಗಡೆ ಆಗಲಿ ಇಟ್ಬಿಟ್ಟು ನೀವು ರಾತ್ರಿ ಪೂರ್ತಿ ನಿದ್ರಿಸಿ ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ತೆಗೆದುಕೊಂಡು ಹೋಗಿ ಹಸಿರು ಗಿಡದಲ್ಲಿ ಚೆಲ್ಬಿಡಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಮನೆಯಲ್ಲಿ ವಿಪರೀತವಾದಂಥ ಒಂದು ನೆಮ್ಮದಿ ಸಿಗುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಕಷ್ಟಗಳು ದೂರವಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಕೆಲವೇ ದಿನಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ನಿಮಗೆ ಯಾವ ಒಂದು ಕೆಲಸ ಆಗಬೇಕು ಅದನ್ನು ಸರಿಯಾದ ರೀತಿ ಹೇಳ್ಕೊಂಡು ಈ ಲವಂಗದಲ್ಲಿ ಹೇಳ್ಕೊಂಡು ಅನಂತರವಾಗಿ ನೀರಿನಲ್ಲಿ ಹಾಕೊಳ್ಳಿ. ಯಾಕಂದ್ರೆ ನೀರಿಗೆ ಪ್ರತಿಯೊಂದನ್ನು ಆಕರ್ಷಿಸುವಂಥ ಶಕ್ತಿ ಇದೆ, ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಇದೆ, ಹಣವನ್ನು ವೃದ್ಧಿಸುವಂಥ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಥ ಈ ಒಂದು ಪರಿಹಾರವನ್ನು ತಪ್ಪದೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಾಗುವ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಸಂಸಾರದಲ್ಲಿ ಸುಖವನ್ನ ಕಾಣ್ತೀರಾ. ಮನೆಯಲ್ಲಿ ಹಣದ ಆಕರ್ಷಣೆಯಿಂದ ಕಷ್ಟಗಳೆಲ್ಲ ದೂರವಾಗುತ್ತೆ. ಮಕ್ಕಳಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಸಂತಾನಾಭಿವೃದ್ಧಿ ಆಗಬೇಕು ಅಂದ್ರೆ ಅದು ಕೂಡ ಆಗುತ್ತೆ ಸ್ನೇಹಿತರೆ. ಖಂಡಿತ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದ.